ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಶ್ಯಾಮ್ ಸುಂದರ್ ಅವರ ದ್ರಾಕ್ಷಿ ತೋಟಕ್ಕೆ ಬಂದಿದ್ದೀವಿ. ಈ ತೋಟ ಶ್ರೀರಾಮ್ಪುರ ಹಳ್ಳಿಯಲ್ಲಿ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಅಲ್ಲಿದೆ.
ತಾಲೂಕು.
ಅವರು ನಮ್ಮ ಉತ್ಪನ್ನಗಳು ಇಂಡಿ ರೂಟ್ಸು ಮತ್ತೆ ಶ್ರೀ ಪ್ಲಾಟಿನಾ ಅದನ್ನ ಅವರ ದ್ರಾಕ್ಷಿ ತೋಟಕ್ಕೆ ಯೂಸ್ ಮಾಡಿದ್ರು. ಸೊ ಅವ್ರು ಹೇಗೆ ಅನ್ನಿಸ್ತು, ಏನೇನು ಬದಲಾವಣೆಗಳು ಕಂಡಿದೆ, ಯಾವ್ದು ಏನ್ ಒಳ್ಳೇದು ನೋಡಿದ್ದಾರೆ ಅನ್ನೋದನ್ನ ಅವ್ರ ಹತ್ರನೇ ಕೇಳೋಣ. ಸರ್ ಹೇಳಿ ನೀವು.
ಸರ್, ಆ ಬಕೆಟ್ ಹಾಕಿದ್ಮೇಲೆ ನಮಗೆ ಈ ಎಲೆ ಮತ್ತು ಎಲ್ಲ ಸ್ಮೂತಾಗಿ ಬಂದಿದೆ, ಮತ್ತು ಕಾಯಿ ದಪ್ಪ ಇದೆ.
ಓಕೆ
ಈ ಗೊನೆ ಬಂದು ಲಂತೂ ಚೆನ್ನಾಗಿ ಬಂದಿದೆ.
ಓಕೆ
ಈ ಅಪ್ಪಿ ತಪ್ಪಿ ಅಕಸ್ಮಾತ್ ಥಂಡಿ ಜಾಸ್ತಿ ಬಂದ್ರೂ ಇಮಿಡಿಯೇಟಾಗಿ ರೋಗ ಕೊಡೋದಿಲ್ಲ, ರೋಗ ಕಂಟ್ರೋಲ್ ಮಾಡ್ತದೆ.
ಓಕೆ.
ರೋಗ ಕಂಟ್ರೋಲ್ ಮಾಡು.
ಎರೆಹುಳಗೆ ಮತ್ತು ಆಸ್ಪದ ಕೊಡುತ್ತೆ, ಒಳ್ಳೆ ಮಿಟಿಮಿನ್ ಬರುತ್ತೆ, ಎಲ್ಲ ಚೆನ್ನಾಗಿ ತೋಟ.
ಬಿಳಿ ಬೇರಲ್ಲಿ ಚೆನ್ನಾಗಿ ಬರುತ್ತೆ.
ಸೊ ಇದು ನಾ ಇಂಡಿ ರೂಟ್ಸು ಮತ್ತೆ ಶ್ರೀ ಪ್ಲಾಟಿನ ಬಿಟ್ಟು ಬೇರೆ ಏನೂ ಉಪಯೋಗಿಸಿಲ್ಲ.
ಏನೇನು ಉಪಯೋಗಿಸಿಲ್ಲ, ಬರೀ ಅದ್ರ ಪ್ರಾಡಕ್ಟ್ ಅಷ್ಟೇ, ಎರಡೇ ಪ್ರಾಡಕ್ಟ್.
ಸೊ ಪೂರ್ತಿ ತೋಟಕ್ಕೆ ಇದೆರಡೇ ಪ್ರಾಡಕ್ಟ್ ಉಪಯೋಗಿಸಿದ್ದೀರಾ. ಸೊ ಮತ್ತೆ ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ನೀವು ಅಲ್ಲ, ಅದು ಈವನ್ ಇದರಲ್ಲಿ ಔಟ್ಪುಟ್ ಅಲ್ಲಿ ನಿಮ್ಗೆ ಜಾಸ್ತಿ ಎಷ್ಟು ಬರ್ಬೋದು ಅಂತ ಅನ್ಸಿದ್ಯಾ ನಿಮ್ಗೆ ಏನಾದ್ರು?
ಈ ವರ್ಷ ತುಂಬ ಚೆನ್ನಾಗಿದೆ ಸರ್, ಬರುತ್ತೆ ಅನಿಸುತ್ತೆ ನಮ್ಮ ಅನ್ಸುತ್ತೆ,
ಈಲ್ಡ್ ಅಲ್ಲೂ ಏನಾದ್ರು ಸ್ವಲ್ಪ ಸ್ವಲ್ಪ ಜಾಸ್ತಿ ಬಂದೇ ಬರುತ್ತೆ ಅಂತ ಅನ್ಸಿದೆ ಅಲ್ವಾ?
ಬರುತ್ತೆ. ಈ ಸತಿ ನನಗೆ 8 ಟನ್ ಕೊಯ್ದಿದೆ, ಈ ಸತಿ 10 ಟನ್ ಮೇಲೆ ಕೊಯ್ತೆ,
ಹಾ. ಸೊ ಅಂದ್ರೆ ಹೋದ್ ಸಲ 8 ಟನ್ ಬಂದಿತ್ತು, ಈ ಸಲ ಅಟ್ಲೀಸ್ಟ್ 10 ಟನ್ ಬರುತ್ತೆ ಅಂತ
10 ಟನ್ ಮೇಲೆ ಬರುತ್ತೆ ಅಂತ ನನಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ.
ಗೊತ್ತಾಗಿದೆ.
ಹಾಂ, ಓಕೆ ಸರ್.
ಓಕೆ, ರೈಟ್, thank you, ತುಂಬಾ ಧನ್ಯವಾದಗಳು.